श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
ಶ್ರೀ ಸಾಯಿ ಸಂದೇಶ. ನೀವು ನನ್ನಲ್ಲಿ ಪೂರ್ಣ ಶರಣಾಗತರಾಗದಿದ್ದಲ್ಲಿ ನೀವು ನನ್ನನ್ನು ಅರಿಯಲಾರಿರಿ. ಪೂರ್ಣ ಶರಣಾಗತರಾದಾಗ ಮಾತ್ರ ನೀವು ನನ್ನನ್ನು ಅನುಭವಿಸಬಹುದು. ನಾನು ನಿಮ್ಮನ್ನು ಪ್ರೀತಿಸುವಷ್ಟು ನೀವು ನನ್ನನ್ನು ಪ್ರೀತಿಸಿ. ನೀವು ನನ್ನ ಬಾಗಿಲನ್ನು ತಟ್ಟಿ, ನಾನು ಕೇಳುತ್ತೇನೆ, ಆಗ ಬಾಗಿಲು ತೆಗೆಯುತ್ತದೆ. ನಾನು ನೀವು ಕರೆಯುತ್ತೀರಾ ಎಂದು ಕಾಯುತ್ತಿರುತ್ತೇನೆ, ಯಾರೂ ಬರುತ್ತಿಲ್ಲ. ನೀವು ಅನೇಕ ಭೋಗ ಸಾಧನೆಗಳಿಂದ ನನ್ನನ್ನು ಪೂಜಿಸಲು ಹಣವ್ಯಯ ಮಾಡುತ್ತಿದ್ದೀರಿ, ಅದು ಪ್ರಯೋಜನವಿಲ್ಲ. ಇದರಿಂದ ಏನಾಗುತ್ತಿದೆ? ಸಾಧಿಸಲು ಮಾರ್ಗ ಸುಗಮವಾಗಿರಬೇಕು. ನೀವೆಲ್ಲರೂ ನಿಮ್ಮ ಘನತೆಯನ್ನು ತೋರಿಸಲು ಹಣವ್ಯಯ ಮಾಡುತ್ತಿದ್ದೀರಿ. ಜೈ ಸಾಯಿರಾಮ್.